ಎ ಸಿ ಕೋರ್ಟ್ ಅಲ್ಲಿ ಆರು ತಿಂಗಳು ಒಳಗಡೆ ವಿಲೆ ಆಗ್ಬೇಕು ಒಂದು ಕೇಸ್. ಆದ್ರೆ ತಾವೇ ನೋಡ್ದಂಗೆ ಹತ್ತಾರು ಸಾವಿರ ಪ್ರಕರಣಗಳು ಐದು ವರ್ಷ ಆದರೂ ಕೂಡ ವಿಲೆ ಆಗದೆ ಇದ್ದಂತಹ ಪರಿಸ್ಥಿತಿಯನ್ನ ನಾವು ಕೈಗೆತ್ತಿಕೊಂಡು ಅಭಿಯಾನದ ಮಾದರಿಯಲ್ಲಿ ಇವುಗಳನ್ನ ವಿಲೆ ಮಾಡುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳ ಸಹಾಯದಿಂದ ಮಾಡಿದ್ದೇವೆ. ಇದೆಲ್ಲವೂ ಕೂಡ ಕಂದಾಯ ಇಲಾಖೆಯಲ್ಲಿ ಕೆಲಸ ತ್ವರಿತವಾಗಿ ಆಗಬೇಕು ಅಂತ ಹೇಳಿ ನಾವು ಇಟ್ಟಂತಹ ಹೆಜ್ಜೆಗಳು. ಮತ್ತು ಇಲಾಖೆ ಕಾರ್ಯವೈಖರಿಯಲ್ಲಿ ಪಾರದರ್ಶಕತೆ ಬರಬೇಕು ಅಂತೇಳಿ ನಾವು ರಾಜ್ಯದ ಎಲ್ಲಾ ತಾಲೂಕು ಕಚೇರಿಗಳಲ್ಲೂ ಕೂಡ ಇ ಆಫೀಸ್ ಮುಖಾಂತರಾನೇ ಕಡತ ವಿಲೇವಾರಿ ಮಾಡಬೇಕು ಅಂತ ಕಡ್ಡಾಯ ಮಾಡಿದ್ದೇವೆ. ಯಾಕೆ ಇ ಆಫೀಸ್ ಅಂದ್ರೆ, ಹಿಂದೆ ಏನಾಗ್ತಾ ಇತ್ತು, ಯಾರೋ ಒಬ್ರು ಒಂದು ಅರ್ಜಿ ಕೊಟ್ರೆ ಕೆಲವ್ರದ್ದು ಮಾತ್ರ ಅರ್ಜಿ ಮೂವ್ ಆಗುತ್ತೆ ಫೈಲಲ್ಲಿ, ಇನ್ ಕೆಲವರದು ಅದನ್ನ ಫೈಲು ಮೂವ್ ಆದ್ರೂ ಕೂಡ ಯಾವಾಗ ಬೇಕಾದ್ರೂ ಕಳೆದೋಗುತ್ತೆ, ಯಾವಾಗ ಬೇಕಾದ್ರೂ ಎತ್ತಿಡಬಹುದು. ಇದು ಯಾರದು ಕಡತ ವಿಲೇವಾರಿ ಮಾಡ್ಲಿಕ್ಕೆ ಎಷ್ಟು ಸಮಯ ಆಗ್ತಾ ಇದೆ ಅನ್ನೋದು ಯಾವುದು ಕಣ್ಣಿಗೆ ಕಾಣ್ತಾ ಇರ್ಲಿಲ್ಲ, ಯಾವ ಅಧಿಕಾರಿಗೂ ಕಾಣೋದಿಲ್ಲ, ಯಾವ ಸಚಿವರಿಗೂ ಕಾಣೋದಿಲ್ಲ. ಸೊ ಹಾಗಾಗಿ ಇಷ್ಟ ಬಂದವ್ರದ್ದು ಮಾತ್ರ ಕಡತ ವಿಲೇವಾರಿ ಆಗತ್ತೆ, ಯಾರ್ದೋ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅವ್ರದ್ದು ವಿಲೇವಾರಿ ಆಗೋದಿಲ್ಲ, ಇಲ್ಲ ಕಳೆದೇ ಹೋಗುತ್ತೆ. ಸೊ ಇದಕ್ಕೆ ಬದಲಾವಣೆ ತರಬೇಕು ಅಂತೇಳಿ ಇವತ್ತು ಇ ಆಫೀಸ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ರಿಂದ ಅನುಕೂಲ ಏನು ಅಂದ್ರೆ, ಯಾವ ಅಧಿಕಾರಿ ಹತ್ರ ಯಾವ ಕಡತ ಎಷ್ಟು ದಿನದಿಂದ ಇದೆ ಅನ್ನುವಂತ ಚಿತ್ರಣ ತಹಶೀಲ್ದಾರ್ಗೂ ಕಾಣುತ್ತೆ, ಎ ಸಿಗೆ, ಡಿ ಸಿಗೆ ಕಾಣುತ್ತೆ, ಮಂತ್ರಿಗಳಿಗೂ ಕಾಣುತ್ತೆ. ಸೊ ಕಡತ ವಿಲೇವಾರಿಗೆ ವೇಗವನ್ನ ಕೊಡಬಹುದು. ಎರಡನೇದು, ಈ ಆಫೀಸ್ನಲ್ಲಿ ಕಡತ ಕಳೆದಾಕೋದಿಕ್ಕೆ ಅವಕಾಶನೇ ಇಲ್ಲ. ಮತ್ತು ಅವಧಿ ಮೀರಿ ಯಾರಾದ್ರೂ ಒಬ್ರು ಪೆಂಡಿಂಗ್ ಇಟ್ಕೊಂಡ್ರೆ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ ಅಂತ ಕೇಳೋದಿಕ್ಕೆ ನಾವು ಯಾವ ಅಧಿಕಾರಿನೂ ಹೋಗಿ ನಾವು ಕಡತ ಎಲ್ಲ ತೆಗಿ, ಫೈಲ್ ತೆಗಿ ಅಂತ ಕೇಳಬೇಕಾಗಿಲ್ಲ. ಆನ್ಲೈನ್ ಡ್ಯಾಶ್ ಬೋರ್ಡ್ ಅಲ್ಲಿ ಎಂ I S system ಅಲ್ಲಿ ಎಲ್ಲವೂ ಕೂಡ ಕಾಣುತ್ತೆ. ಈ ರೀತಿಯಾಗಿ ಒಂದು ಬದಲಾವಣೆಯ ದಿಕ್ಕಿನಲ್ಲಿ ಕಂದಾಯ ಇಲಾಖೆ ನಾವು ಮುನ್ನಡೆಸ್ತಾ ಇದ್ದೇವೆ. ಈಗ ನೆಕ್ಸ್ಟ್ ಅದರ ಮುಂದುವರೆದ ಭಾಗವಾಗಿ ನಾವು ಯಾರ್ಯಾರು ಸರ್ಕಾರಿ ಜಮೀನಿನಲ್ಲಿ ರೈತರಿಗೆ ಭೂಮಿ ಮಂಜೂರಾಗಿದೆ, ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ನಲವತ್ತು ವರ್ಷ ಆದ್ರೂ ಕೂಡ ಆ ಜಮೀನುಗಳಿಗೆ ದುರಸ್ತು ಪೋಡಿ ಆಗಿಲ್ಲ, ಈ ತರಹ ಲಕ್ಷಾಂತರ ರೈತರು ಅವರಿಗೆ ಸರ್ಕಾರಿ ಜಮೀನು ಸಾಗುವಳಿ ಪ್ರಕಾರ ಮಂಜೂರು ಆಗಿದ್ದೂ ಕೂಡ ಯಾರಿಗೆ ದುರಸ್ತಾಗಿಲ್ಲ ಅಂಥವುಗಳನ್ನ ದುರಸ್ತು ಮಾಡಿಕೊಡ್ಬೇಕು ಅಂತೇಳಿ ಒಂದು ಅಭಿಯಾನವನ್ನ ಆರಂಭ ಮಾಡಿದ್ದೇವೆ. ಅದಕ್ಕೆ ಮೊದಲನೇ ಹೆಜ್ಜೆಯಾಗಿ ಈ ತರ ಇಲ್ಲಿವರೆಗೂ ಎಷ್ಟು ಜಮೀನುಗಳು ಮಂಜೂರಾಗಿದ್ದಾವೆ ಅದನ್ನೆಲ್ಲ ರೆಕಾರ್ಡ್ ಅಲ್ಲಿ ಗುರುತಿಸಿ ಅವರಿಗೆ ಒನ್ ಟು ಫೈವ್ ಅಂತ ನಾವು ಕರಿತೇವೆ. ದುರಸ್ತು ಮಾಡಿಕೊಡ್ಬೇಕಾದ್ರೆ ಒನ್ ಟು ಫೈವ್ ಫೈಲ್ ಅನ್ನ ಮಾಡಬೇಕು. ಆ ಒನ್ ಟು ಫೈವ್ ಫೈಲ್ ಅನ್ನ ಮಾಡುವಂತ ಕೆಲಸವನ್ನು ಕೂಡ ರಾಜ್ಯಾದ್ಯಂತ ನಾವು ಆರಂಭ ಮಾಡಿದ್ದೇವೆ. ಕಾರವಾರ ಜಿಲ್ಲೆಯಲ್ಲೂ ಕೂಡ ಆರಂಭ ಆಗಿದೆ. ಇಲ್ಲಿ ಇಲ್ಲಿವರೆಗೂ ಕೂಡ ಒಂದು ಎರಡ್ ಸಾವಿರದ ಏಳ್ನೂರು ಐವತ್ತು ಈ ತರ ರೈತರು ಸರ್ವೆ ನಂಬರ್, ಅದರಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೈತರು ಬರ್ತಾರೆ. ಸೊ ಒಂದು ಇಪ್ಪತ್ತೈದು ಸಾವಿರ ರೈತರಿಗೆ ಇಂದಿನಿಂದ ಮಂಜೂರಾಗಿ ಅವ್ರಿಗೆ ದುರಸ್ತು ಪೋಡಿ ಆಗದೆ ಇರುವಂತ ಪ್ರಕರಣಗಳನ್ನ ಈಗಾಗಲೇ ಅವರಿಗೆ ಆ ದುರಸ್ತು ಮಾಡಿಕೊಡೋದಕ್ಕೆ ಮೊದಲನೇ ಹೆಜ್ಜೆ ಒನ್ ಟು ಫೈವ್, ಮೊದಲನೇ ಹೆಜ್ಜೆ ಅಷ್ಟೇ. ದುರಸ್ತು ಮಾಡಿಕೊಟ್ಟಿದೀವಿ ಅಂತ ಹೇಳ್ತಾ ಇಲ್ಲ. ಮಾಡೋಬೇಕು ಅಂದ್ರೆ ಒನ್ ಟು ಫೈವ್ ಫೈಲ್ ಅನ್ನ ನಾವು ತಯಾರು ಮಾಡಬೇಕು. ಒಂದು ಮೂವತ್ತು ಸಾವಿರ ರೈತರದ್ದು ಒನ್ ಟು ಫೈವ್ ಮಾಡುವಂತ ಪ್ರಕ್ರಿಯೆ ಕಾರವಾರ ಜಿಲ್ಲೆಯಲ್ಲೂ ಆರಂಭ ಆಗಿದೆ. ರಾಜ್ಯದಲ್ಲೂ ಕೂಡ ಈಗಾಗಲೇ ಒಂದು ಐದು ಲಕ್ಷ ರೈತರದ್ದು ಒನ್ ಟು ಫೈವ್ ಫೈಲ್ಗಳನ್ನ ಈಗ ನಾವು ತಯಾರು ಮಾಡುವಂತ ಪ್ರಕ್ರಿಯೆಗೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಇದು ಒಂದು ವರ್ಷ ಎರಡು ವರ್ಷ ಆಗಬಹುದು. ಆದರೂ ಕೂಡ ಇದು ನಲವತ್ತೈವತ್ತು ವರ್ಷಗಳಿಂದ ಬಾಕಿ ಇರುವಂತಹದ್ದು, ಅದನ್ನ ದುರಸ್ತು ಮಾಡುವಂತ ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನು ಕೂಡ ನಾವು ಚಾಲನೆ ಕೊಟ್ಟಿದ್ದೇವೆ. ಈ ರೀತಿಯಾಗಿ ಹಳೆಯ ಸಮಸ್ಯೆಗಳನ್ನ ಹುಡುಕಿ ಅವುಗಳಿಗೆ ಪರಿಹಾರ ಕೊಡುವ ಕೆಲಸವನ್ನ ಕಂದಾಯ ಇಲಾಖೆಯಿಂದ ಮಾಡ್ತಾ ಇದ್ದೇನೆ. ಇವೆಲ್ಲ ಕಾರವಾರ ಜಿಲ್ಲೆಯಲ್ಲೂ ಕೂಡ ಈ ತರದ್ದು ಯಾವ್ದ್ಯಾವ್ದು ಇದೆ ಅವುಗಳನ್ನೆಲ್ಲ ವಿಸ್ತೃತವಾಗಿ ನಾವು ಚರ್ಚೆ ಮಾಡಿ ಏನೆಲ್ಲ ಮಾಡಬೇಕು ಅಂತ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ. ಇವೆಲ್ಲ ಕೆಲವು ಮುಂದಿನ ಒಂದ್ ತಿಂಗಳು ಇಂದ ಹಿಡಿದು ಆರು ತಿಂಗಳವರೆಗೆ ನಾನು ಅವರಿಗೆ ಗಡುವು ಕೊಟ್ಟಿದ್ದೇನೆ. ಅದರಲ್ಲಿ ಕಾಲಮಿತಿಯಲ್ಲಿ ಇವನ್ನೆಲ್ಲ ಮುಗಿಸ್ಬೇಕು ಅಂತ ನಾನು ಕೂಡ ಪ್ರತಿ ತಿಂಗಳು ಡಿ ಸಿ ಅವ್ರನ್ನ, ಎ ಸಿ ಅವ್ರನ್ನ, ತಹಶೀಲ್ದಾರ್ನ ಪ್ರತಿ ತಿಂಗಳು ನಾನು ಕೂಡ ರಿವ್ಯೂ ಮಾಡ್ತೇನೆ. ಹಾಗಾಗಿ ಇದನ್ನ ಫಾಲೋ ಅಪ್ ಕೂಡ ಮಾಡಿ ಏನೋ ಒಂದು ನಮ್ಮ ಸರ್ಕಾರದ ಅವಧಿಯಲ್ಲಿ ಬಹಳ ದೀರ್ಘ ವರ್ಷಗಳಿಂದ ಇರತಕ್ಕಂತ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಕೆಲಸ ಕಂದಾಯ ಇಲಾಖೆಯಿಂದ ಮಾಡ್ತಾ ಇದ್ದೇವೆ.